Audio Jungle.
Bagalkot ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಚನೂರು ಗ್ರಾಮದಲ್ಲಿ ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ನೂತನವಾಗಿ ಅಂಗನವಾಡಿ ಕೇಂದ್ರ, ಅಂಚೆ ಇಲಾಖೆ, ಗ್ರಾಮ ಲೆಕ್ಕಾಧಿಕಾರಿ ಕಾರ್ಯಾಲಯಗಳ ಉದ್ಘಾಟನಾ ಸಮಾರಂಭ ಜರುಗಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಂಕರ್ ಕಾಂಬ್ಳೆ, ಉಪಾಧ್ಯಕ್ಷೆ ಮುತ್ತವ್ವ ಶಾಸಣ್ಣವರ್, ಮಾಜಿ ಅಧ್ಯಕ್ಷ ಶಾಂತವ್ವ ನ್ಯಾಮಗೌಡ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಹೇಶ್ ದೇವರವರು ಸೇರಿದಂತೆ ಸ್ಥಳೀಯ ಪ್ರಮುಖರು ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ರಿಬ್ಬನ್ ಕತ್ತರಿಸುವ ಮೂಲಕ ನೂತನ ಕಚೇರಿಗಳನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅಧ್ಯಕ್ಷ ಶಂಕರ್ ಕಾಂಬ್ಳೆ ಅವರು, ನಾನು ಅಧ್ಯಕ್ಷನಾಗಿ ಇವತ್ತಿಗೆ ಇಪ್ಪತ್ತು ತಿಂಗಳ ಅವಧಿ ಪ್ರಾರಂಭವಾಗಿದ್ದು, ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಾ ಅಭಿವೃದ್ಧಿ ಕಾರ್ಯ ಮಾಡುತ್ತಿದ್ದೇನೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ದಾನಪ್ಪ ಬಾಬಾನಗರ್, ರಾಜು ಬಾಗೇವಾಡಿ, ಸಿದ್ದು ಬಾಗೇವಾಡಿ, ಡಿಎಂ ಚನಾಳ್, ಸಂಗಪ್ಪ ದೇಸಾಯಿ, ಮಹಾದೇವ್ ಗಿರಡ್ಡಿ ಸೇರಿದಂತೆ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಸಿಬ್ಬಂದಿಗಳು ಮತ್ತು ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು.
ಎಂಬ ಒತ್ತಿ ಹಿಡಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಮುಸುಕಿದ ವಿಷಯ ಪತಂಗ ಬಿತ್ತೂಳೆ, ತಾಮಸ ಬುದ್ಧಿ ಎಂಬ ಕತ್ತಲೆಯಳಿಯೇ ಮಸಗಿ ಸುಜ್ಞಾನವೆಂತೆಂಬ ಮಹಾಪ್ರಭೆ ಪಸರಿಸಿ ಮಾಯ.
ಎಲ್ಲರಿಗೆ ಕುಂಚನೂರ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ನಮ್ಮ ಮಾದಣ್ಣ ದೇವರ ಆಶೀರ್ವಾದದಿಂದ ಇವತ್ತು ಕುಂಚನೂರ ಗ್ರಾಮ ಪಂಚಾಯತಿ ನಾನು ಅಧ್ಯಕ್ಷರಾದಂಥ ಶಂಕರ್ ಕಾಂಬ್ಳೆ, ನನ್ನ ಅವಧಿ ಇವತ್ತಿಗೆ ಇಪ್ಪತ್ತು ತಿಂಗಳ ಮುಕ್ತಾಯ ಆಯಿತು. ನಾವು ಈ ಇಪ್ಪತ್ತು ತಿಂಗಳಲ್ಲಿ ಇದೊಂದು ಏನಾಗಿತ್ತಪ್ಪ ಅಂದ್ರೆ, ಇದೊಂದು ಅಂಗನವಾಡಿ ಮಾಡಬೇಕಾಗಿತ್ತು. ಎಲ್ಲ ಹಿರಿಯರ ಒಪ್ಪಿಗೆ ಮೀರಿನೊಳಗೆ ಇಲ್ಲ, ಅದೊಂದು ಅಗಸ್ಯಾಗ ಅಸಹ್ಯ ಆಕೈತಿ, ಅದೊಂದು ಏನಾರು ಮಾಡ್ರಪ್ಪ ಅಂತೇಳಿ ನಮ್ಗೆ ಒತ್ತಾಯ ಮಾಡಿದ್ಕಾಗಲ್ಲ. ನಮ್ಮ ಫಿಫ್ಟಿ ಫೈನಾನ್ಸ್ ಅನುದಾನದಾಗ ಇದೊಂದು ಅಂಗನವಾಡಿ ರೂಮ, ಹೊಳ್ಳಿ ಒಂದು ತಲಾಟೆ ಅವ್ರ ರೂಮ, ಒಂದು ಪೋಸ್ಟ್ ರೂಮ, ಇವತ್ತನ್ನ ಏನೈತಿ ನಾವು ಈಗ ಒಂದು ನಾಲ್ಕು ತಿಂಗಳಲ್ಲೇ ಮುಗಿಸಿ ಇದನ್ನ ಒಂದು ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡಿವು. ಅದರಂತೆ ನಾನೊಬ್ಬ ಬಡ ಮನುಷ್ಯ ಆದರೂ ಸುಖರ ನನ್ನ ಕುಂಚನೂರು ಗ್ರಾಮದ ಹಿರಿಯರು, ನನ್ನ ಸದಸ್ಯರು, ನನ್ನ ಡಿಪಾರ್ಟ್ಮೆಂಟು ಎಲ್ಲರೂ ಕೂಡಿ ನಾವೊಬ್ಬ ನನಗದು ಸಪೋರ್ಟ್ ಮಾಡಿದಾರು. ಒಳ್ಳೇದ ನನಗೆ ಸಪೋರ್ಟ್ ಮಾಡಿ ನಾವೊಬ್ಬ ದಲಿತರಾಗಿದ್ರು ಸುಖರ ಜನರಲ್ದಾಗ ನನ್ನೊಬ್ಬನ ಅಧ್ಯಕ್ಷ ಮಾಡಿ ಆ ಊರ ಊರಾಗ ಕುಂಚನೂರು ಗ್ರಾಮದಾಗ ಹನ್ನೆರಡು ಸೀಟ್ ಅವರ ಇದ್ರು ಸುಖರ ನನ್ನ ಒಬ್ಬ ಆಶೀರ್ವಾದ ಮಾಡಿ ನನ್ನ ಅಧ್ಯಕ್ಷ ಮಾಡ್ಯಾರು. ಅವ್ರನ್ನ ಏನು ಕೆಲಸ ಮಾಡಿದ್ರು ನನ್ನ ನನಗೆ ಮರಿಲಾರಂಥದ ಒಂದು ಉಪಕಾರ ಮಾಡಿದ್ದಾರೆ. ಅದಕ್ಕೆ ಈ ಇಪ್ಪತ್ತು ತಿಂಗಳ ಅವಧಿಯಲ್ಲಿ ನಾವೊಂದು ಹೊಳೆಯಿಂದ ಒಂದು ಎಂಟು ಲಕ್ಷ ರೂಪಾಯಿ ಪ್ರಾಜೆಕ್ಟ್ ಇಟ್ಕೊಂಡು ಪೈಪ್ಲೈನ್ ಮಾಡಿದ್ವು. ಹೊಳ್ಳಿ ಊರ ಹೊಲದಾಗ ರೈತರಲ್ಲಿ ಏನು ಫಸ್ಟ್ನೇ ವರ್ಷ ನಾವು ಅಧ್ಯಕ್ಷ ಆದ ರೂಪೆ ಎಲ್ಲ ರೈತರ ಹೊಲಗಳಿಗೆ ಒಂದು ದಾರಿ ಮಾಡಿದೆವು. ಹೊಳ್ಳಿ ಮಠದ ದಾರಿಯಿಂದನ ಅಲ್ಲಿ ಎರಡು ಸರಿ ಅದನ್ನ ಮಠದ ದಾರಿ ಮಾಡಿದೆವು. ಹೊಳ್ಳಿ ಅವ್ರು ಏನು ನಮ್ಗೆ ಪಂಚಾಯತಿದು ಒಂದು ಸ್ವಲ್ಪ ಹಿಂದೆ ಇದ್ದವರು ಹೊಸಾದ್ ಕಟ್ಟಿ ಹೋಗಿದ್ರು, ಅದು ಅಭಿವೃದ್ಧಿ ಇದ್ದಿದ್ದಿಲ್ಲ, ಅದನ್ನ ಹೊಳ್ಳಿ ಅಭಿವೃದ್ಧಿ ಮಾಡಿದೆವು. ನಮ್ಮ ಇವತ್ತಿನವರೆಗೆ ನಮ್ಮ ಹಿರಿಯರು ನಮ್ಮ ಸದಸ್ಯರು ಹೆಂಗೆ ಹೇಳ್ತಾರಲ್ಲ ಆ ಪ್ರಕಾರ ನಾನು ಕೆಲಸ ಮಾಡ್ಕೊತ ಹೊಂಟನ ಅನ್ನುವಂಥ ಮಾತನ್ನು ನಿಮ್ಗೆ ಈ ಸಂದರ್ಭದಲ್ಲಿ ಹೇಳ್ಬೇಕಾಕೈತಿ. ಅದ್ರಾಗ ದೊಡ್ಡ ಊರ ನಮ್ಮನ್ನೂ ಒಟ್ಟು ಇನ್ನೂ ಹತ್ತು ತಿಂಗಳು ನಮ್ಮ ಅವಧಿ ಇರುವ ತನಕ ನಮ್ಮ ಹಿರಿಯರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ.